ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯ ರಾಜಕಾರಣದಲ್ಲಿ ಬಹುದೊಡ್ಡ ಈ ಅನಾಹುತಗಳೇ ಆಗ್ತಾ ಇದ್ದಾವೆ. ಅದು ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ. ಅದರಲ್ಲಿ ವಿಶೇಷವಾಗಿ ಅಂದ್ರೆ ಬಿಜೆಪಿ. ಅದು ಕೇಂದ್ರದಲ್ಲಿ ಬಿಜೆಪಿ ಆಡಳಿತ ಇದೆ, ಪ್ರಧಾನಮಂತ್ರಿ ಮೋದಿಜಿ ಇದ್ದಾರೆ, ಅಮಿತ್ ಶಾ ಇದ್ದಾರೆ, ನಡ್ಡಾ ಇದ್ದಾರೆ, ಎಂತಿಂತ ನಾಯಕರಿದ್ರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಬಹಳ ಅನಾಹುತ ಆಗ್ತಾ ಇದೆ. ಇಲ್ಲಿ ಬಣಗಳಾಗ್ಬಿಟ್ಟಿದ್ದಾವೆ. ಅದರಾಗೂ ವಿಶೇಷವಾಗಿ ವಿಜಯೇಂದ್ರ ವಿರುದ್ಧ ಎಲ್ಲರೂ ಎದ್ದು ಕುತ್ಕೊಂಡ್ಬಿಟ್ರೆ, ವಿಜಯೇಂದ್ರ ಮಾತ್ರ ನಾನೇ ಅಧ್ಯಕ್ಷ ಅಂತ ಹೇಳ್ತಾ ಇದ್ದಾರೆ. ಬಸವಗೌಡ ಯತ್ನಾಳ್, ರಮೇಶ್ ಜಾರಕಿಹೊಳಿ ಅವರೆಲ್ಲ ನಾವು ಡೆಲ್ಲಿಗೆ ಹೋಗಿ ಇಲ್ಲಿ ವಿಜಯೇಂದ್ರನ ಹಣೆ ಬರ ಎಲ್ಲ ಹೇಳ್ತೇವೆ ಅಂತ ಅವ್ರು ನಿಂತ್ಕೊಂಡಿದ್ದಾರೆ. ಇವತ್ತು ಹೋಗಿದ್ದಾರೆ, ನಾಳೆ ಹೋಗ್ತಾರೋ ಗೊತ್ತಿಲ್ಲ, ಹೋಗ್ತಾರೆ. ಹಂಗೆ ಈಗ ಇನ್ನೊಂದು ಏನು ಅಂದ್ರೆ, ಆಪ್ತ ಮಿತ್ರರು ಇವತ್ತು ಶತ್ರುಗಳಾಗಿ ನಿಂತಿದ್ದಾರೆ. ಬೀದಿಗಿಳಿದು ಆ ಬೇದಾಟಗಳು ಚಲೋ ಆಗಿದೆ ಪರೋಕ್ಷವಾಗಿ. ಅದು ಯಾರು ಅಂತ ಕೇಳಿದ್ರೆ, ಒಂದು ಕಾಲದಲ್ಲಿ ಇಡೀ ಕರ್ನಾಟಕವನ್ನೇ ನಾವು ಆಳ್ತೇವೆ ಅನ್ನುವಂಥ ಮಟ್ಟಿಗೆ ಬಳ್ಳಾರಿ ಗಣಿದಣಿ ಜನಾರ್ದನ ರೆಡ್ಡಿ ರೆಡ್ಡಿ ಅವರು ಮತ್ತೆ ಮಾಸ್ ಲೀಡರ್ ಶ್ರೀರಾಮುಲು ಇಬ್ರು ಆಪ್ತ ಗೆಳೆಯರು. ಇವ್ರ ಮಧ್ಯೆ ಇವತ್ತು ಬಿಜೆಪಿಯಲ್ಲಿ ದೊಡ್ಡ ಕದನ ಸ್ಟಾರ್ಟ್ ಆಗಿದೆ. ಜನಾರ್ದನ್ ರೆಡ್ಡಿ ಅವರ ಹೇಳಿಕೆಯಿಂದ ರೊಚ್ಚಿಗೆದ್ದಿದ್ದಾರೆ ಶ್ರೀರಾಮುಲು. ಸೊ ಹಾಗಾಗಿ ಇವತ್ತು ಗದಗದಲ್ಲಿ ಮಾಧ್ಯಮಗಳ ಜೊತೆಗೆ ಮಾತಾಡಿದ್ದಾರೆ, ಪರೋಕ್ಷವಾಗಿ ವಾಗ್ದಾಳಿ ಮಾಡಿದ್ದಾರೆ. ಈ ಬಾಯಿ ಚಪಲ ಇದೆ, ನೆಗೆಟಿವ್ ಮಾತನಾಡಿ, ಪಾಸಿಟಿವ್ಗಿಂತ ನೆಗೆಟಿವ್ ಮಾತನಾಡಿ ನಾವು ಬೇಗ ಲೀಡರ್ ಆಗ್ಬೇಕು, ನಾಯಕರಾಗಬೇಕು ಅಂತ. ಅಷ್ಟು ಸ್ಪೀಡ್ ಆಗಿ ನಾಯಕ ಆಗೋಕ್ ಹೋಗಿ ಸ್ಪೀಡ್ ಗಾಡಿ ತಗೊಂಡು ರಾಜಕಾರಣದಲ್ಲಿ ಎಲ್ಲಾದ್ರೂ ಆಕ್ಸಿಡೆಂಟ್ ಆದ್ರೆ ಹೋಗ್ಬಿಡ್ತೀರಿ ಅಂತ ಇವತ್ತು ಬಹಳ ಬುದ್ಧಿ ಹೇಳಿದ್ದಾರೆ ಶ್ರೀರಾಮುಲು ಪರೋಕ್ಷವಾಗಿ ಜನಾರ್ದನ್ ರೆಡ್ಡಿಗೆ. ಅದಕ್ಕೆ ಇನ್ನೂ ಏನ್ ಹೇಳಿದ್ದಾರೆ ಅಂದ್ರೆ, ರೆಡ್ಡಿ ಅಶ್ವಮೇಧ, ರೆಡ್ಡಿ ಎಂಬ ಅಶ್ವಮೇಧ ಕಟ್ಟಿ ಹಾಕಲು ರೆಡಿಯಾದ ಶ್ರೀರಾಮುಲು ಅನ್ನುವುದನ್ನ ಸಂದೇಶ ಕೊಟ್ಟಿದ್ದಾರೆ. ನಾನು ರೆಡಿ ಇದ್ದೀನಿ, ನಾನೇನು ಸನ್ಯಾಸಿ ಅಲ್ಲ. ಹಿಂಗೆ ಮತ್ತೆ ರಾಜಕಾರಣದಲ್ಲಿ ನಮ್ಮದೇ ಆದಂತ ಛಾಪ ಇದೆ, ನಮ್ಮದೇ ಆದಂತ ಮತಗಳಿದೆ. ಆರೇಳು ಎಂಟು ಪರ್ಸೆಂಟ್ ಮತಗಳು ನಮ್ದಿದೆ. ಅದೇನು ಸಾಮಾನ್ಯವಾದಂತ ಮತಗಳಲ್ಲ, ಅವು ಕೂಡ ಅದ್ಭುತವಾದಂತ ಮತಗಳು ಒಂದು ಪಕ್ಷಕ್ಕೆ ಬೇಕು. ಹಂಗಾಗಿ ಅಂತ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಈ ಬಾಯಿ ಚಪ್ಪಲ ನಾಯಕರನ್ನ ನಂಬಲ್ಲ ಜನ, ಅವ್ರಿಗೆ ಪಾಠ ಕಲಿಸ್ತಾರೆ, ಬುದ್ಧಿ ಕಲಿಸ್ತಾರೆ ಅಂತ ಹೇಳಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಈಗ ತೋರಿಸ್ತೀನಿ ನೋಡಿ ನಿಮ್ಗೆ.
ನೋಡ್ರಿ, ಇವತ್ತು ರಾಮುಲು ಅಂದ ತಕ್ಷಣನೇ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ಕೂಡ, ಯಾಕಂದರೆ ನಾವು ಮಾಡಿದಂಥ ಇವತ್ತು ನಾನು ಅಧಿಕಾರದಲ್ಲಿರೋಂಥ ಟೈಮಲ್ಲಿ ಕೆಲವೊಂದು ಗುರುತಿನ ಹೆಜ್ಜೆಗಳನ್ನು ಹಾಕ್ಕೊಂಡು ಹೋಗಿದ್ದೀನಿ. ಇಡೀ ರಾಜ್ಯದಲ್ಲಿ ಬೀದರ್ದಿಂದ ಚಾಮರಾಜನಗರ ತನಕ ಕೂಡ ವಿಶೇಷವಾದಂಥ ಪ್ರೀತಿ ಇದೆ. ಜೊತೆಲಿ ಗದಗಿನ ಜನರಿಗಂದ್ರೆ ನಾನು ಜೀವನದಲ್ಲಿ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಆಗುತ್ತೆ. ನನ್ನ ರಾಜಕಾರಣದಲ್ಲಿ ಒಂದು ರೀತಿ ಜನ್ಮಸ್ಥಳ ಅಂದ್ರಿಗಿನ ಅದು ಬಳ್ಳಾರಿ ಆಗುತ್ತೆ, ಕರ್ಮಸ್ಥಳ ಅಂದ್ರಿಗಿನ ಅದು ಗದಗ ಆಗುತ್ತೆ. ಇವತ್ತು ಈ ಎರಡು ಮಧ್ಯದಲ್ಲಿ ಇವತ್ತು ಕೆಲಸವನ್ನು ಮಾಡ್ಕೊತ ಬಂದಿದ್ದೀನಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಕೆಲವು ಮಂದಿ ಸ್ವಾರ್ಥಿಗಳು, ಕೆಲವು ಮಂದಿ ಬಾಯಿ ಚಪ್ಪಲಕ್ಕೋಸ್ಕರ ಮಾತಾಡೋಂಥ ಮಂದಿ ಎಲ್ಲೋ ಒಂದು ಕಡೆ ಪಬ್ಲಿಸಿಟಿ, ಯಾಕಂದರೆ ಸಣ್ಣ ವಯಸ್ಸಿನಲ್ಲೇ ದೊಡ್ಡವರಾಗಬೇಕನ್ನಂಥ ಕಲ್ಪನೆ ಇಟ್ಕೊಂಡು ಬೇಗ ಬೇಗನೆ ಅಂದೇಳಿ ರಾಜಕಾರಣಿಗಳು ಆಗ್ಬೇಕನ್ನಂಥವ್ರು, ಬೇಗ ಬೇಗನೆ ನಾವು ದೊಡ್ಡ ನಾಯಕರಿಂದ ಬಿಂಬಿಸ್ಕೋಬೇಕನ್ನಂಥ ರೀತಿಯಲ್ಲಿ ಇವತ್ತಿನ ಸಂದರ್ಭದಲ್ಲಿ ಪಾಸಿಟಿವ್ ಥಿಂಗ್ಸ್ಗಿನ್ನ ನೆಗೆಟಿವ್ ಮಾತಾಡೋಂಥ ಮಂದಿ ಭಾಳ ಮಂದಿ ಇರ್ತಾರೆ. ನೆಗೆಟಿವ್ ಮಂದಿ ಮಾತಾಡೋಂಥ ಮಂದಿ ಯಾಕೆ ಇರ್ತಾರೆ ಅಂದರೆ ದೊಡ್ಡವನ್ನ ಜಲ್ದಿ ಆಗ್ಬೇಕಂದ್ರೆ ಅವ್ನಿಗೆ ಗೊತ್ತಿಲ್ಲ, ಜಲ್ದಿ ದೊಡ್ಡವನ್ನ ಹೋದ್ರಿಗಿನ ಸ್ಪೀಡ್ ಜಾಸ್ತಿ ಮಾಡಿಕೊಂಡ್ರೆ ಆಕ್ಸಿಡೆಂಟ್ ಆಗ್ತಾರೆ ಅಂತ ಗೊತ್ತಿಲ್ಲ ಅವನಿಗೆ. ಅವನೇನು ಕಲ್ಪನೆ ಅಂದ್ರೆ ನಾನು ಮಾತಾಡಿದ್ರೆ ದೊಡ್ಡವನ್ನ ಆಗ್ತೀನಿ ಅಂದ್ಕೊಂಡಿರ್ಬೋದು. ಅಂಥವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಇವತ್ತು ಜನರು ತ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸ ಮಾಡ್ತಾರೆ. ಕೂಡ ಪೊಲಿಟಿಕಲ್ ಸಿಸ್ಟಮ್ದಲ್ಲಿ ಇವತ್ತು ಪೊಲಿಟಿಕಲ್ ಸಿಸ್ಟಮ್ದಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇವತ್ತು ಎಲ್ಲ ನಮ್ಮ ನಾಯಕರಾದಂಥ ಸನ್ಮಾನ್ಯ ಇವರು ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಅವರೆಲ್ಲರೂ ಕೂಡ ಸೇರ್ಕೊಂಡು, ರಮೇಶ್ ಅಣ್ಣ ಜಾರಕಿಹೊಳಿ ಎಲ್ಲರೂ ಸೇರಿಕೊಂಡು ಇವತ್ತು ಕೇಂದ್ರಕ್ಕೆ ಇವತ್ತು ರಾಷ್ಟ್ರೀಯ ನಾಯಕರನ್ನು ಭೇಟಿಯಾಗೋಕೆ ಹೋಗಿದ್ದಾರೆ. ಇವತ್ತು ಹೋದಂಥ ಸಂದರ್ಭದಲ್ಲಿ ನಾನು ಮುಂಚೆಂದು ಕೂಡ ಹೇಳೋದಿಷ್ಟೇ, ಇವತ್ತು ಯಾವುದೇ ವಿಚಾರಗಳನ್ನು ಪರಿಹಾರ ಏನು, ಇವತ್ತು ರಾಜ್ಯದಲ್ಲಿ ಕೆಲವೊಂದು ಸಮಸ್ಯೆಗಳಿರೋಂಥ ಟೈಮಲ್ಲಿ ಪರಿಹಾರ ಮುಗುದಾಣ ಅಂದ್ರಿಗಿನ ಅದು ಮುಗುದಾಣ ಅಂತ ಶಕ್ತಿ ಎಲ್ಲದೂ ಕೂಡ ಸಮಸ್ಯೆಗಳಿಗೆ ಪರಿಹಾರದಂಥ ಶಕ್ತಿ ಯಾವುದನ್ನೇ ಇದೆ ಅಂದರೆ ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ನಾಯಕರ ಜೊತೆಲಿರೋ ಕಾರಣ ಇವತ್ತು ಚರ್ಚೆ ಮಾಡಿಕೊಂಡು ಎಲ್ಲ ರೀತಿಯಲ್ಲಿ ಕೂಡ ಎಲ್ಲರನ್ನ ಕರೆಸ್ಕೊಂಡು, ಯಾವುದೇ ರಾಜಕಾರಣದಲ್ಲಿ ಯಾವುದು ಕೂಡ ಮುಚ್ಚಿ ಮರಿ ಮಾಡ ಮಾಡೋಕ್ಕಾಗಲ್ಲ. ಯಾರು ತಪ್ಪಿತಸ್ಥರಿದ್ದಾರೆ, ಯಾರೇ ಆಗಿರ್ಬೋದು, ಯಾರು ಕೆಲವು ಮಂದಿ ಸುಮ್ಮನೆ ಹೇಳ್ಕೊಂತ ಅಡ್ಡಾಡ್ತಿರ್ತಾರೆ ರಾಜಕಾರಣದಲ್ಲಿ ನಮ್ಗೆ ಅಷ್ಟು ಶಕ್ತಿ ಇದೆ ಇಷ್ಟು ಶಕ್ತಿ ಅಂತ ಇರ್ತದೆ ಅಂತೇಳಿ. ಉದಾಹರಣೆಗೆ ಎಲ್ಲರಿಗೆ ಬೇಕಾದಂಥ ಸುಮಾರಿಗೆ ನಮ್ಮ ಈ ಕರ್ನಾಟಕದಲ್ಲಿ ಕೆಲವೊಂದು ಮಾಸ್ ಲೀಡರ್ಸ್ಗಳಿಗೆ ಆರೇಳು ಪರ್ಸೆಂಟ್ ಓಟ್ಗಳನ್ನು ತೊಗೊಂಡಂಥ ಶಕ್ತಿ ಇದಾವೆ. ಆರೇಳು ಪರ್ಸೆಂಟ್ ಏನು ಒಳ್ಳೆ ಒಂದು ಸಣ್ಣ ಓಟಿನ ಅಂತ ಅಂಥದ್ದಲ್ಲ, ಇವತ್ತು ಆರೇಳು ಪರ್ಸೆಂಟ್ ಇದು ಬಿಗ್ ವೋಟಿಂಗ್ ಇದ್ದಂಥ ಪ್ರದೇಶ. ಹಂಗಾಗಿ ಇಷ್ಟೊಂದು ಏಳು ಎಂಟು ಪರ್ಸೆಂಟು ಆರೇಳು ಪರ್ಸೆಂಟ್ ಇದ್ದಂಥ ರಾಜ ರಾಜಕಾರಣಿಗಳಿಗೆ ಏನು ಕೇಳ್ತಾರೆ? ಗೌರವ ಕೇಳ್ತಾರೆ. ಗೌರವ ಬಿಟ್ಟು ಬೇರೆ ಏನು ಕೇಳಲ್ಲ. ಕೆಲವೊಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಬೇರೆಯವ್ರಿಗೆ ಗೊತ್ತಾಗಲಾರ್ದಂಥ ಟೈಮಲ್ಲಿ ಏನೋ ಮಾತಾಡ್ತಿರ್ತಾರೆ, ಅದನ್ನು ಸಮಾಧಾನ ಮಾಡೋಂಥ ಕೆಲಸ ರಾಜ್ಯ ನಾಯಕರಿಗೆ ಇರಬೇಕಾದ್ರೆ ರಾಷ್ಟ್ರ ನಾಯಕರು ಕೂಡ ಬೇಕಾಗುತ್ತೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಸಂಕಲ್ಪ ಏನು, ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಈ ಸಣ್ಣ ಪುಟ್ಟಿಗೆ ಪ ಸಮಸ್ಯೆಗಳ ಪರಿಹಾರ ಕೇಂದ್ರದ ನಾಯಕರು ಕೇಂದ್ರ ನಾಯಕರು ಮುಗ್ದಾಣ ಹಾಕಿ ಅಂತ ಕೆಲಸ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಂದೇ ಪ್ಲಾಟ್ಫಾರ್ಮ್ದಲ್ಲಿ ತೊಗೊಂಡೋಗಂಥ ಕೆಲಸ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುವಂಥ ಕೆಲಸ ಮಾಡ್ತಾರೆ.
ವೀಕ್ಷಕರೇ ಕೇಳಿದ್ರಲ್ಲ, ಪರೋಕ್ಷವಾಗಿ ಜನಾರ್ದನ್ ರೆಡ್ಡಿ ಅವ್ರು ಹೇಳಿದ್ರು, ಹೆಂಗ್ ಏಕವಚನದಲ್ಲಿ ಹೇಳಿದ್ರು, ಆತ ಏನೋ ತಿಳ್ಕೊಂಡಿದ್ದಾನೆ, ನೆಗೆಟಿವ್ ಥಿಂಕ್ ಮಾತಾಡಿದ ತಕ್ಷಣ ನಾನು ನಾಯಕ ಆಗ್ತೀನಿ, ಜನರನ್ನ ಆಕರ್ಷಣೆ ಆಕರ್ಷಣೆ ಮಾಡ್ತೀನಿ ಅಂತ, ಆಕ್ಸಿಡೆಂಟ್ ಆಗುವ ಹಂತಕ್ಕೆ ಬರ್ತಾರೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ ಅಂತ ಹೇಳಿ. ಈ ಆಮೇಲೆ ಹೇಳಿದ್ರು ಅವ್ರು, ನಾನು ಬಳ್ಳಾರಿಯಲ್ಲಿ ನಂದು ಜನ್ಮಸ್ಥಳ ಆದ್ರೆ ಗದಗು ನನ್ನ ಕರ್ಮಸ್ಥಳ. ಸೊ ಹೀಗಾಗಿ ನಾನು ಬಹಳಷ್ಟು ನನ್ನ ಸಚಿವಗಿರಿ ಸಂದರ್ಭದಲ್ಲಿ ಬಹಳ ಕೆಲಸ ಮಾಡಿದ್ದೇನೆ. ಹೀಗಾಗಿ ಜನ ನನ್ನನ್ನು ಅಪ್ಕೊಂಡಾರೆ, ಒಪ್ಕೊಂಡಾರೆ, ಒಪ್ಕೋತಾರೆ. ಮತ್ತೆ ನಮಗೆ ಮಾಸ್ ಲೀಡರ್ಗೆ ಏನ್ ಬೇಕು ಅಂದ್ರೆ ಗೌರವ ಬೇಕು. ಪಕ್ಷದಲ್ಲಿ ಗೌರವ ಇಲ್ಲ ಅಂದ್ರೆ ವ್ಯಕ್ತಿತ್ವನೇ ಹಾಳು. ಸೊ ಹಾಗಾಗಿ ಆ ಗೌರವ ಎಲ್ಲಿರೋದಿಲ್ಲೋ ಅಲ್ಲಿ ಅನಿವಾರ್ಯವಾಗಿ ಆ ಸೆಟು ನಿಲ್ಬೇಕಾಗತ್ತೆ. ಅದು ಎಂತ ದೊಡ್ಡ ಪಕ್ಷನೇ ಇರ್ಲಿ, ಏನೇ ಇರ್ಲಿ ಅನ್ನುವಂತ ಮಾತು. ಹಾಗಾಗಿ ಹೈಕಮಾಂಡ್ ಯಾರು ಇದಾರಲ್ಲ, ಅವರು ಇದನ್ನ ಸರಿಯಾಗಿ ತಿಳ್ಕೊಂಡು ಎಲ್ಲಿ ಏನು ಮ್ಯಾನೇಜ್ ಮಾಡಬೇಕು ಅದನ್ನ ಮಾಡಬೇಕು. ಪೊಲಿಟಿಕಲ್ ರಾಷ್ಟ್ರೀಯ ಪಕ್ಷ ನಮ್ದು ಬಿಜೆಪಿ. ಸೊ ಹಿಂಗಾಗಿ ಗೌರವ ಕೊಡುವಂತ ಒಂದು ವ್ಯವಸ್ಥೆಯನ್ನು ಇಟ್ಕೋಬೇಕು. ಆಮೇಲೆ ಮೂಗ್ದಾನ ಹಾಕಬೇಕು. ಸ್ವೇಚ್ಛಾಚಾರವಾಗಿ ಪಕ್ಷದವನ್ನ ತಮ್ಮ ಸ್ವಂತಕ್ಕೆ ಬಳಸಿಕೊಳ್ಳುವಂತ ವ್ಯಕ್ತಿಗಳನ್ನ ಅಥವಾ ಪರೋಕ್ಷವಾಗಿ ತಮ್ಮ ಹಿಂಬಾಲಕರಿಗೆ ಪಕ್ಷವನ್ನ ಬಲಿ ಕೊಡುವಂತವ್ರಿಗೆ ಮೂಗುದಾಣ ಹಾಕಬೇಕು. ಮತ್ತೆ ಎಲ್ಲಕ್ಕಿಂತ ಅವರು ಬಹಳಷ್ಟು ಏನು ಅಂದ್ರೆ ಅವರು ಟಾರ್ಗೆಟ್ ಅಂದ್ರೆ ಜನಾರ್ದನ್ ರೆಡ್ಡಿ. ಸೊ ಯಾಕಂದ್ರೆ ಅವರು ಕೂಡ ಇವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ, ಈಗ ಇವ್ರು ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಒಬ್ರಿಗೊಬ್ರು ಇದು ಮತ್ತೆ ಹಿಂಗೆ ಸ್ನೇಹ ಆ ಸ್ನೇಹಿತರ ಸವಾಲಾಗಿದೆ ಈಗ ರಾಜಕಾರಣ ಬಿಜೆಪಿಯಲ್ಲಿ. ಜೊತೆಗೆ ಏನು ಅಂತ ಕೇಳಿದ್ರೆ, ಈ ರೆಡ್ಡಿ ಎಂಬ ಅಶ್ವಮೇಧ ಕಟ್ಟಿ ಹಾಕಿ ಹಾಕ್ತೇನೆ ಅನ್ನತ್ರ ಮಾಸ್ ಲೀಡ್, ನಾನು ಮಾಸ್ ಲೀಡರು, ನನ್ನ ಆರೇಳು ಎಂಟು ಪರ್ಸೆಂಟ್ ಮತಗಳಿದ್ದಾವೆ, ನಾನು ಬಿ ಎಸ್ ಆರ್ ಪಕ್ಷ ಕಟ್ಟಿ ತೋರಿಸಿದ್ದೀನಿ ಅವ್ರಿಗೆ. ಅಂದ್ರೆ ಪರೋಕ್ಷವಾದಂತ ಮಾತುಗಳನ್ನ ಹೇಳಿದ್ದಾರೆ. ನಾನು ಒಂದು ಜನಾಂಗದ ನಾಯಕ, ವಾಲ್ಮೀಕಿ ಸಮಾಜ ಇದೆ, ನನ್ನದೇ ಆದಂತ ಒಂದು ದೊಡ್ಡ ಸಮುದಾಯ ಇದೆ ಇಡೀ ರಾಜ್ಯದಲ್ಲಿ. ನಾನು ರಾಜ್ಯದಲ್ಲಿ ಕೆಲವೊಂದು ಗುರುತಿನ ಹೆಜ್ಜೆಗಳನ್ನ ಬಿಟ್ಟಿದ್ದೀನಿ, ನಂದೇ ಆದಂತ ಹೆಜ್ಜೆಗಳಿವೆ. ಅದು ಬೀ ಬೀದರ್ದಿಂದ ಬೆಳಗಾಂವರೆಗೆ ಎಲ್ಲ ಕಡೆ ನಂದು, ಬೆಳಗಾವದಿಂದ ಬಳ್ಳಾರಿವರೆಗೆ ಹಿಂಗೆ ನನ್ನದೇ ಆದಂತ ಒಂದು ಶಕ್ತಿ ಇದೆ. ಸೊ ಆ ಶಕ್ತಿ ಪ್ರದರ್ಶನ ಮಾಡ್ತೇನೆ, ಈ ರೆಡ್ಡಿ ಎಂಬ ಅಶ್ವಮೇಧವನ್ನ ಕಟ್ಟಿ ಹಾಕ್ತೇನೆ, ನಾ ರೆಡಿ ಇದ್ದೇನೆ, ನಾ ಯಾವುದಕ್ಕೂ ಕೇರ್ ಮಾಡಲ್ಲ ಅನ್ನುವಂಥ ಪರೋಕ್ಷ ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ ಗದಗ ಗಂಡು ಮೆಟ್ಟಿನ ಮಣ್ಣಿನಿಂದ. ಯಾರಿಗೆ? ಜನಾರ್ದನ್ ರೆಡ್ಡಿ ಅವರಿಗೆ. ಅದರಲ್ಲಿ ಆಪ್ತರು ಶತ್ರುಗಳಾದ್ರೆ, ಮಿತ್ರರು ಶತ್ರುಗಳಾದ್ರೆ ಒಬ್ರಿಗೊಬ್ರು ಎಲ್ಲ ಗೊತ್ತಿರ್ತಾವ ಒಳಗುಟ್ಟುಗಳು. ಇವತ್ತು ರಟ್ಟಾತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರೆಡ್ಡಿ ಎಂಬ ಅಶ್ವಮೇಧವನ್ನ ಕಟ್ಟಿ ಹಾಕ್ತಾರೆ ಶ್ರೀರಾಮುಲು. ಅವ್ರು ಇವರು ಇವ್ರ ವಿರುದ್ಧ, ಇವ್ರು ಅವ್ರ ವಿರುದ್ಧ. ಸೊ ಇವತ್ತು ಬಿಜೆಪಿಯಲ್ಲಿ ಆ ರೆಡ್ಡಿ ಮತ್ತು ರಾಮುಲು ಅವರ ಕ ಏನು ಈ ಬೇಗುದಿ ತಾರಕಕ್ಕೇರ್ತಾ ಇದೆ. ಇದನ್ನು ತಮಣಿ ಮಾಡ್ತಾರೋ ಹೈಕಮಾಂಡು, ಇಬ್ರು ಒಂದ ಇಬ್ಬರನ್ನು ಒಂದ್ ಮಾಡ್ತಾರೋ, ರಾಜ್ಯದ ಬಿಜೆಪಿಯನ್ನ ಗಟ್ಟಿಯಾಗಿ ನೆಲೆಗಟ್ಟು ಮಾಡ್ತಾರೋ, ಇಲ್ಲ ಇದೇ ರೀತಿ ಒಬ್ರಿಗೊಬ್ರು ಮಾತಾಡಿ ಇಡೀ ಇದ್ದಿದ್ದು ಒಂದಿಷ್ಟು ಪಕ್ಷದ ಏನು ಗೌರವ ಎಲ್ಲ ಮುಂದೆ ಏನು ಇಲ್ದಂಗ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಹೈಕಮಾಂಡ್ ಮಾತ್ರ ಈ ಕಡೆ ರಾಜ್ಯದ ಕಡೆ ಬಹಳಷ್ಟು ಗಮನವನ್ನ ಕೊಡಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ. ನಿಮ್ಮ ಅನಂತ್, ನಮಸ್ಕಾರ.